ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಸತತ ಮಳೆಯಿಂದ ಗೋಡೆ ಕುಸಿದ ಪರಿಣಾಮ ಮಹಿಳೆಗೆ ಗಂಭೀರ ಗಾಯ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ನಡೆದಿದ್ದು, ಲಕ್ಷ್ಮೀಬಾಯಿ ಚಂದ್ರಪ್ಪ ಚೌಗ್ಲ, ವಯಸ್ಸು ನಲವತ್ತು, ಈ ಮಹಿಳೆಯ ಮೇಲೆ ಗೋಡೆ ಕುಸಿದಿರುವುದಾಗಿ ತಿಳಿದು ಬಂದಿದೆ. ಮಹಿಳೆ ಇಂದು ಬೆಳಗ್ಗೆ ಸ್ನಾನ ಮಾಡುತ್ತಿರುವ ಸಮಯದಲ್ಲಿ ಗೋಡೆ ಕುಸಿದು ಮಹಿಳೆಯ ಮೈ ಮೇಲೆ ಬಿದ್ದ ಪರಿಣಾಮ ತಕ್ಷಣ ಮಹಿಳೆಯನ್ನ ಹುಕ್ಕೇರಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಮಹಿಳೆಯ ಬಲಗಾಲಿಗೆ ಬಲವಾಗಿ ಪೆಟ್ಟು ಬಿದ್ದ ಕಾರಣ ಸಣ್ಣ ಪುಟ್ಟ ಗಾಯಗಳಾಗಿವೆ.
ಸರ್, ಏನಪ್ಪ ಹೆಸರು ರೀ?
ಗಣೇಶ್ ಚೌಗ್ಲ ಅಂತ ರೀ.
ಯಾವ ರೀ?
ಬಡ್ಕೊಂಡ್ರಿ ಸರ್.
ಏನಾಗೈತೆ ಘಟನೆ ಇದು?
ಸರ, ಎರಡು ಮೂರು ದಿವಸದಿಂದ ಏನು ಮಳೆ ಬೀಳಕತ್ತೈತಲ್ಲ ರೀ, ಆ ಮಳೆ ಬಿದ್ದ ಪರಿಣಾಮ ಏನಾಗೈತೆ ರೀ, ಒಂದು ಸೈಡ್ ಗೋಡೆ, ಮನಿದು ಗೋಡೆ ರೀ, ಅದು ನೀರಿಗೆ ಇದಾಗಿ ತ ಎಲ್ಲ ಬಿದ್ದೈತೆ ರೀ ಸರ್. ಒಂದು ಸೈಡ್ ಗೋಡೆ ಎಲ್ಲ ಬಿದ್ದೈತೆ ರೀ.
ಹ್ಞೂ.
ಅದು ಬಿದ್ದ ಪರಿಣಾಮ ಏನಾಗೈತೆ ರೀ, ನಮ್ಮ ಕಾಕೋರಿ ಲಕ್ಷ್ಮೀಬಾಯಿ ಚಂದ್ರಪ್ಪ ಚೌಗ್ಲ ಅಂತ ಹೇಳ್ರಿ, ಅವ್ರ ಬಲಗಾಲ ಕಾಲ ಮೇಲೆಲ್ಲ ಕಲ್ಲು ಬಿದ್ದೈತೆ ಸರ್. ಅದು ಫ್ರ್ಯಾಕ್ಚ ಕಾಲೆಲ್ಲ ಫ್ರ್ಯಾಕ್ಚರ್ ಆಗೈತೆ ಸರ್.
ಪ್ಯಾಚರ್ ಆಗೈತಿ.
ಫ್ರ್ಯಾಕ್ಚರ್ ಆಗಿದೆ.
ಓಕೆ, ಅವ್ರ ಹೆಸ್ರು ಏನಂದ್ರಿ ಪೂರ್ಣ ರೀ?
ಗಣಪತಿ ಶಂಕರ್ ಚೌಗ್ಲ ಅಂತ ಹೇಳಿ ಸರ್.
ಹಾಂ ಹಾಂ ವಯಸ್ಸು?
ಅವರು ಫ್ರ್ಯಾಕ್ಚರ್ ಆಗಿರೋದು ಕಾಕೋರಿ.
ಹಾಂ ಹಾಂ ನಲ್ವತ್ತು ವಯಸ್ಸು, ಓಕೆ.
ಅವರು ನಲ್ವತ್ತು ವಯಸ್ಸು ಸರ್. ಹಾಂ.